ಅಲ್ಲ, ಲಿಂಗಕ್ಕಲ್ಲ ಅಲ್ಲ, ಇದು ತಿಳ್ಕೊಳ್ಳಿ ಸ್ಪಷ್ಟವಾಗಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಜನಿವಾರ ಇಟ್ಟುಕೊಂಡು ನಮ್ಮೆಲ್ಲರನ್ನ ಆಳಿದ್ರು. 1886ರವರೆಗೂ ಈ ಲಿಂಗಾಯತರು ಓದಲಿಕ್ಕೆ ಅವಕಾಶನೇ ಇದ್ದಿದ್ದಿಲ್ಲ. ಅವರಿಗೆ ಯಪ್ಪ ಎಣ್ಣ ಅಂದು ಬೇಡಿಕೊಂಡು ರಾಮ್ ರಾಮ್ ಅಂದು. ಅವಾಗ ಶಾಲೆಗಳಿದ್ದಿದ್ದಿಲ್ಲ, ಎಲ್ಲೋ ಬ್ರಾಹ್ಮಣರ ಕೈ ಕಲಿತು ದೊಡ್ಡವರಾದರು. 1986ರಿಂದ ಈಗೇನು KLE, BLT, ಆಮೇಲೆ ಬಳ್ಳಾರಿ ಸಕ್ರಿ ಕವಡಪ್ಪನವರು ಸ್ಥಾಪಿಸಿದಂಥ ಶಿಕ್ಷಣ ಸಂಸ್ಥೆ ಇವೆಲ್ಲ ಲಿಂಗಾಯತರು ಸ್ಥಾಪನೆ ಮಾಡಿದ್ದು. ತಿಳ್ಕೊಳ್ರಿ ನೀವು. ಇತರೆ ಸಮಾಜದವರು ನಮ್ಮಲ್ಲಿ ಬಂದು ದೊಡ್ಡವರಾಗಿ ಅವರೆಲ್ಲೋ ಹೋಗ್ಯಾರ, ಎತ್ತರದಾಗ ಬೆಳೆದು ನಿಂತಾರ, ಸ್ವತಂತ್ರ ಧರ್ಮಕ್ಕೆ ಅರ್ಹತೆ ಆಗ್ಯಾರ. ಆದ್ರೆ ನಾವು ಎಲ್ಲಿದ್ದೀವಿ? ಇನ್ನೂ ಹೀನಾಯ ಪರಿಸ್ಥಿತಿಯಲ್ಲಿ ಇದೀವಿ ನಾವು. ಕಾರಣ ಇದು ಏನಂದ್ರೆ ನಮಗೆ ತಪ್ಪು ತಿಳುವಳಿಕೆ ಅದ. ಆ ತೆಲಂಗ ಜಿಡ್ಡು ನಮ್ಗೆ ಹೋಗಿಲ್ಲ. ಬಹುಶಃ ನಮ್ಮ ರುದ್ರಪ್ಪನವ್ರು ಹೇಳಿದ ವಿಷಯಕ್ಕೆ ಬರ್ತೀನಿ ನಾನು. ನಾಳೆ ಜಾತಿ ಜನಗಣಿತ ನಡೆದಾಗ ಜಾತಿ ಕಾಲದಾಗ ಹಿಂದೂ ಅಂತ ತಪ್ಪಿ ತಪ್ಪಿ ಹಚ್ಚಬಾರ್ದು ನೀವು. ಧರ್ಮ ಅಂತ ಬಂದಲ್ಲಿ ಸ್ಪಷ್ಟವಾಗಿ ಲಿಂಗಾಯತತೆ ಬರ್ಸ್ರಿ. ಈಗಾಗಲೇ ವೀರಶೈವ ಲಿಂಗಾಯತ ಅಂದಂದು ಒಂದೆರಡು ಸಲ ರಿಜೆಕ್ಟ್ ಆಗಿ ಮತ್ತೆ ಬಂದ್ಬಿಟ್ಟದು. ಆಮೇಲೆ ಹೈಕೋರ್ಟ್ನು ಕೂಡ ಒಂದು ಸೂಚನೆ ಕೊಟ್ಟದ ನಮ್ಗೆ, ಒಂದು ಪ್ಲಸ್ ಪಾಯಿಂಟ್ ಅದು. ಏನಂದ್ರೆ ಹೈಕೋರ್ಟ್ನು ಕೂಡ ವೀರಶೈವ ಲಿಂಗಾಯತ ಬರ್ಸ್ಬ್ಯಾಡ್ರಿ, ಲಿಂಗಾಯತತೆ ಬರ್ಸ್ರಿ ಅಂತ ತಿಳ್ಕೊಂಡು ಸೂಚನೆ ಕೊಟ್ಟು ಒಂದು ಆದೇಶ ಮಾಡಿಸದ. ಅದು ನಿಮಗೆ ತಲೆಗಿರ್ಲಿ. ಯಾಕಂದ್ರೆ ಇವತ್ತಿಲ್ಲ ನಮಗೆ ಸಿಗ್ತದ, ಆದ್ರೆ ನಾವು ಹಿಂದಿನಾಗ ಮುಂದೆ ಹೋದ್ ಹೊರಟೇವಂದ್ರ ನಾವು ಸತ್ತೀವಿ. ಮುಂದೆ ನಮ್ಮ ಕೈಯಾರೆ ನಾವೇ ಸ್ವತಃ ನಮ್ಮ ಅಜ್ಞಾನ ತನಕ ನಮ್ಮ ಪೀಳಿಗೆನೂ ಸತ್ತೊಡೆಯುವಂಥ ಕೆಲಸ ನಮ್ಮಿಂದ ಆಗಬಾರದು ಅನ್ನೋದಕ್ಕೆ ಈ ಬಸವ ಸಂಸ್ಕೃತಿ ಅಭಿಯಾನದ ಉದ್ದೇಶ ನಮಗೆ ಎಚ್ಚರಗೊಳಿಸಲಿಕ್ಕೆ ಇದು ನಾವು ಹೊಂಟಿ ಹೊರತಾಗಿ ಇದನ್ನು ಬಿಟ್ಟು ಮತ್ಯಾವುದೋ ಉದ್ದೇಶ ಇಲ್ಲ. ಜಾತಿ ಕಾಲದಾಗ ಬಂದಾಗ ಐಗೋಳ್ ಜಾತಿಯವರಿದ್ರ ನೀವು ಯಾರೇ ಜಂಗಮರತ್ ಬರ್ಸ್ರಿ, ಆಮೇಲೆ ಲಿಂಗಾಯತರತ್ ಬರ್ಸ್ರಿ, ಆಮೇಲೆ ಪಂಚಮಸಾಲತ್ರ ಬರ್ಸ್ರಿ, ರಡ್ಡೆರತ್ ಬರ್ಸ್ರಿ, ಗಾಣಿಗರತ್ ಬರ್ಸ್ರಿ, ಹಿಂದೂ ಅಪ್ಪಿ ತಪ್ಪಿ ತರಬೇಡ್ರಿ. ಇನ್ನು ಧರ್ಮದ ಕಾಲ ಇದ್ದಾಗ ಬಹಳ ಸ್ಪಷ್ಟವಾಗಿ ಲಿಂಗಾಯತ ಅಂತ ತಿಳ್ಕೊಂಡೇ ಬರ್ಸ್ಬಿಡ್ರಿ, ವೀರಶೈವ ಲಿಂಗಾಯತ ತಪ್ಪಿ ತಪ್ಪಿ ಅಲ್ಲಕ್ಕೆ ಹೋಗ್ಬೇಡ್ರಿ ಅನ್ನುವಂಥ ಮಾತನ್ನು ಹೇಳಿ. ಯಾಕಂದ್ರೆ ಇಲ್ಲಿ ಏನ್ ನಡೆದಂದ್ರೆ ರಾಮಕೃಷ್ಣ ಹೆಗಡೆಯವರ ಮಾತು ಇವತ್ತು ನಾನು ನೆನೆಸ್ಕೊಳ್ಬೇಕಾಗ್ತದೆ. ಲಿಂಗಾಯತರು ರಾಜ್ಯ ಅಲ್ಲ, ದೇಶ ಅಲ್ಲ, ಪ್ರಪಂಚವನ್ನೇ ಆಳುವಷ್ಟು ಬುದ್ಧಿ ಇದೆ. ಕಾರಣ ಆ ಲಿಂಗಾಯತರ ಹತ್ರ ಒಗ್ಗಟ್ಟಿಲ್ಲ, ದುರ್ದೈವ ಅಂತ ಬರೀತಾನೆ. ಇದು ಯಾರಿಗೆ ಹತ್ತದ? ನಮಗೆ ಹತ್ತಬೇಕಿದು. ಅಂದ್ರ ಒಬ್ಬವ ಇತರೆ ಸಮಾಜದವ ತಲೆ ಕಟ್ಸ್ಕೊಂಡು ಲಾಗ ಹೊಡೆದ್ರ, ಅವ ಪ್ರಯತ್ನ ಮಾಡಿದ್ರ ಲಿಂಗಾಯತರ ಒಬ್ಬ ಓಟ್ ಹಾಕ್ಲಿಕ್ಕೆ ಇತರೆ ಸಮಾಜದವ್ರ ಕೈಯಾಗ ಸಿಗ್ತಾನ. ನೀವು ಲಿಂಗಾಯತರು ಇಷ್ಟು ಬುದ್ಧಿವಂತರಿದ್ದೀರಿ. ಅದೇ ಲಿಂಗಾಯತ ಒಬ್ಬ ಮನುಷ್ಯ ತಲೆ ಕೆಡಿಸ್ಕೊಂಡು ಪ್ರಯತ್ನ ಮಾಡಿ ಮನಸ್ಸು ಮಾಡಿದ್ರ ಲಿಂಗಾಯತರ 10 ಓಟ್ ಇತರೆ ಸಮಾಜದ ಕಡೆ ತೋತಾನ. ಅಷ್ಟು ಬುದ್ಧಿವಂತರು ನೀವು. ಆದ್ರ ನಾವು ಏನಿದೀವಿ, ನಮ್ಮ ಸೌಲಭ್ಯ ಏನದ ಅನ್ನೋದು, ನಮ್ಮ ಧರ್ಮದೊಳಗ ಎಷ್ಟು ಸಂಸ್ಕೃತಿ ಸಂಸ್ಕಾರ ಸಂವಿಧಾನ ವಚನಗಳಲ್ಲಿ ಇದೆ. ನಮ್ಮ ಧರ್ಮದೊಳಗಿರುವಂಥ ಸಂವಿಧಾನದ ಎಲ್ಲರೂ ಆ ನೆರಳಿನಾಗ ಎಲ್ಲ ಧರ್ಮಗಳು ಬದುಕ್ತಾವ, ಎಲ್ಲ ಧರ್ಮಗಳು ಶ್ರೇಷ್ಠ. ಆದ್ರ ನಮ್ಮ ಧರ್ಮದಲ್ಲಿ ವಿಶಿಷ್ಟವಾದಂಥ ಧರ್ಮ ನಮ್ಮದು. ಅಷ್ಟಿದ್ರೂ ಕೂಡ ನಾವೆಲ್ಲ ನಮ್ಮ ಅಜ್ಞಾನತನಕ್ಕೆ ನಾವು ಮರೆತು ಬಿಟ್ಟಿವಿ ಅನ್ನುವಂಥ ಕಾರಣ. ಯಾಕಂದ್ರೆ ಇವತ್ತು ಪಂಚಾಚಾರ್ಯರು ಪಟ್ಟದೇವರೆಲ್ಲರೂ ವೀರಶೈವ ನೋಡ್ರಿ, ಅವರೆಂದೂ ಅಪ್ಪಿ ತಪ್ಪಿ ಇರ್ತಿಲ್ಲ, ಯಾವಾಗಲೂ ಬಹಳ ನೀಟಾಗಿ ಚಾಚುಕಟ್ಟತನದಿಂದ ಮಾಡ್ತಾರೆ. ಅದೇ ಇಸ್ಲಾಂ ಧರ್ಮದವ್ರು ತೋರಿ, ಆ ಹ್ಞೂ ತೊದಲು ನೋಡಿ ಮಾತಾಡಕ್ ಬರಲ್ಲ ಅಂದ್ರೂ ಕೂಡ ನಸೀರ್ನ್ಯಾಗ ನಮಾಜ್ ಮಾಡುವಾಗ ಸಣ್ಣ ಹುಡುಗರನ್ನ ಕೈ ಹಿಡ್ಕೊಂಡು ಬಗಲಾಗಿ ಇಟ್ಕೊಂಡು ಹೋಗಿ ತಮ್ಮ ಮಗ್ಗಲು ಕುಂದಿರ್ಸ್ಕೊಂಡು ಆ ಇಸ್ಲಾಂ ಧರ್ಮದ ಸಂಸ್ಕಾರ ಸಂಸ್ಕೃತಿ ಕಲಿಸ್ತಾರಂದ್ರ ಲಿಂಗಾಯತರಿಗೆ ನಾಚಿಕೆ ಬರ್ಬೇಕು. ಮತ್ತೆ ಇನ್ನು ನಾವು ನಮ್ಮ ಅಜ್ಞಾನತನಕ್ಕೆ ನಾವು ಹಿಂದುಳಿದೀವಲ್ಲ, ಇನ್ನಾದರೂ ನಾವು ಒಳ್ಳೆಯ ರೀತಿಯಿಂದ ತಿಳಿದುಕೊಂಡು ನಾವು ನಮ್ಮ ತನವನ್ನು ಉಳಿಸ್ಕೊಂಡು ಬೆಳೆಸಬೇಕಾಗಿದೆ, ನಾವು ಬೆಳಿಬೇಕಾಗಿದೆ ಅನ್ನುವಂಥ ಒಂದು ಅರಿವು ಕೂಡ ಇನ್ನಿವರೆಗೆ ಬಂದಿಲ್ಲ. ನಾವು ಬರೇ ದ್ವಂದ್ವದಾಗ ಬಿದ್ದು ನಾವು ಸಾಯಕತ್ತೀವಿ. ಅದನ್ನು ಬಿಡಬೇಕು, ಅದರಿಂದ ಹೊರಗೆ ಬರ್ಬೇಕು ನೀವು. ಆ ಕಾರಣಕ್ಕ ಈಗೇನ ಮೊನ್ನೆ ಏನ ದಾವಣಗೆರೆಯಲ್ಲಿ ನಡೆಯುವಂತ ವೀರಶೈವ ಲಿಂಗಾಯತ ಅನ್ನುವಂಥ ಶೃಂಗಸಭೆ ಮಾಡಿದ್ರು, ಅದನ್ನು ದಯವಿಟ್ಟು ಹಾಗಾಗಬಾರದು. ಯಾಕಂದ್ರೆ ಮತ್ತೆ ನಾವು ನಮ್ಮ ಸೌಲಭ್ಯ ನಾವೇನು ಮಾಡೀವಿ ಈಗ ಆ ಪ್ರಸಂಗ ಬಂದದ, ನಾವು ಯಾರು ಏನು ನಾವು ಯಾವ ಧರ್ಮದವರು ಇದೀವಿ ಅನ್ನೋದು ಬಹಳ ಸ್ಪಷ್ಟವಾಗಿ ನಾವು ತಿಳ್ಕೊಂಡು ಆ ಕಾಲದೊಳಗೆ ನಾವೆಲ್ಲ ಸ್ಪಷ್ಟವಾಗಿ ಚೆನ್ನಾಗಿ ತುಂಬಿದ್ರ ಇಸ್ಲಾಂ ಧರ್ಮ, ಜೈನ್ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಇಡೀ ರಾಷ್ಟ್ರೀಯ ಧರ್ಮಗಳವೆಲ್ಲ ಸ್ವತಂತ್ರ ಧರ್ಮ ಸೌಲಭ್ಯ ಪಡೆದುಕೊಂಡವರು ದೊಡ್ಡವರಾಗಿ ಬೆಳೆದರು. ಆದ್ರೆ ನಾವು ಸ್ವತಂತ್ರ ಧರ್ಮಕ್ಕೆ ಯೋಗ್ಯವಾಗಿದ್ದರೂ ಕೂಡ ನಮ್ಮ ಅಜ್ಞಾನತನಕ್ಕ ನಮ್ಮ ತಿಳುವಳಿಕೆ ಸ್ಪಷ್ಟತೆ ಇಲ್ಲ ಅಂತ ನಾವು ನಮಗೆ ಬರುವಂಥ ವಂಚನೆಯನ್ನು ಕಳೆದುಕೊಂಡು, ಸೌಲಭ್ಯವನ್ನು ಕಳೆದುಕೊಂಡು ವಂಚಿತರಾಗಿ ನಾವು ದರಿದ್ರರಾಗಿ ಮತ್ತೊಬ್ಬರು ಕೈ ಚಾಚಿ ತಿರುಗಾಡಕತ್ತೀವಂದ್ರ ಇನ್ನಾದ್ರೂ ನಾವು ನಮ್ಮ ಧರ್ಮದವರು ಹುಷಾರಾಗಬೇಕು, ಬುದ್ಧಿವಂತರಾಗಬೇಕು. ವೀರಶೈವ ಅಂತ ತಿಳ್ಕೊಂಡು ಲಿಂಗಾಯತ ವೀರಶೈವ ಲಿಂಗಾಯತ ಅಂತ ಏನು ಬರ್ತಾರಲ್ಲ, ಅವ್ರೇನ್ ನಮ್ಮ ಕೈ ಬಿಡ್ತಾರೋ ಅಥವಾ ವೀರಶೈವ ಲಿಂಗಾಯತ ಅಂತ ಬರ್ತಾರೆ ಅಂತ ಹೇಳಿದ್ರ ಲಿಂಗಾಯತ ಜನ ಕೈ ಬಿಡ್ತಾರ ಅನ್ನುವಂಥ ಭಯ ಅಂಜಿಕೆ ಇರಬಹುದು. ನಮಗಂತ ಯಾವ ಭಯ ಅಂಜಿಕೆ ನಮಗಿಲ್ಲ. ಆ ಕಾರಣಕ್ಕ ನಮಗೇನದ ಅಂದ್ರೆ ನಮಗ ಎಲ್ಲ ಲಿಂಗಾಯತ ಒಳಪಂಗಡಗಳಲ್ಲಿರುವಂತ ಎಲ್ಲ ಜಾತಿಗಳಿಗೆ ಸೌಲಭ್ಯ ಸಿಕ್ಕರೆ ಸಾಕು, ನಮ್ಮ ಕಾರ್ಯಕ್ರಮ ನಮ್ಮ ಧರ್ಮದ ಯಶಸ್ವಿ ಆದಂಗೆ ಇಟ್ಟುಕೊಂಡು ನಾವು ಭಾವಿಸಬೇಕು ಅನ್ನುವಂಥ ಮಾತನ್ನು ಹೇಳಿ, ಜಾತಿ ಕಾಲಮದಲ್ಲಿ ಸ್ಪಷ್ಟವಾಗಿ ಹಿಂದೂ ಅನ್ನುವ ಶಬ್ದ ತರಬಾಡ್ರಿ, ಹಿಂದೂ ಅನ್ನುವಂಥ ಧರ್ಮ ಹಿಂದೂ ಅನ್ನುವಂಥದ್ದು ಬರಿಬ್ಯಾಡ್ರಿ. ಜಾತಿ ಕಾಲಮದಲ್ಲಿ ನೀವು ಹೂಗಾರಿದ್ರೆ ನೇರವಾಗಿ ಜಾತಿ ಕಾಲಮದಲ್ಲಿ ಹೂಗಾರತ್ತು ಬರ್ಸ್ಬೇಕೇ ವಿನ ಹಿಂದೂ ಹೂಗಾರತ್ತು ಬರ್ಸ್ಬೇಡ್ರಿ. ನಾವು ಹಿಂದೂ ಅಂದು ಅಂದಿನಿಂದ ಇಂದಿನವರೆಗೆ ಹಿಂದೂ ಹಿಂದೂ ಅಂದೇ ನಾವು ಹಿಂದೆ ಬಿದ್ದೀವಿ, ನಾವು ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಸ್ಪಷ್ಟವಾದ ತಿಳುವಳಿಕೆ ಕೊರತೆ ಇದ್ದ ಕಾರಣ, ಆ ಕಾರಣಕ್ಕ ಹೂಗಾರಿದ್ದಲ್ಲಿ ಹೂಗಾರ ಜಾತಿ ಅಂತ ಬರ್ಸ್ರಿ, ಐಗೋಳ ಜಾತಿ ಇದ್ದಲ್ಲಿ ಐಗೋಳ ಜಾತಿ ಅಂತ ಬರ್ಸ್ರಿ, ಬಣಜೀರಿದ್ದಲ್ಲಿ ಬಣಜೀರ ಅಂತ ಬರ್ಸ್ರಿ, ಪಂಚಮಸಾಲ ಅಂತ ಬರ್ಸ್ರಿ. ಹಿಂದೂ ಅಂತ ಜಾತಿ ಇದ್ದಲ್ಲಿ ಇದು ಸ್ಪಷ್ಟವಾಗಿ ಬರ್ಸ್ರಿ. ಧರ್ಮ ಕಾಲಂ ಇದ್ದಲ್ಲಿ, ಆಮೇಲೆ ಧರ್ಮದ ಕಾಲಂ ಇದ್ದಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ಸ್ಬೇಡ್ರಿ. ಲಿಂಗಾಯತ ಅಂತೆ ಸ್ಪಷ್ಟವಾಗಿ ಧರ್ಮ ಕಾಲಂ ಇದ್ದಲ್ಲಿ ಬರಿಸ್ರಿ. ಆ ಕಾರಣಕ್ಕೆ ನಾವೆಲ್ಲ ಅರ್ಹತೆ ಪಡಿತೀವಿ ಅನ್ನುವಂತ ಸ್ಪಷ್ಟವಾದಂತ ಒಂದು ತಿಳುವಳಿಕೆ ನಿಮಗೆ ಬರಲಿ ಅಂತ ತಿಳ್ಕೊಂಡು ಹಾರೈಸಿ ನನ್ನ ನುಡಿಗಳಿಗೆ ವಿರಾಮ ಕೊಡುವೆವು.